ನಮಸ್ಕಾರ ಸ್ನೇಹಿತರೆ, Adhyatmika Chintanaದ ಈ ದಿನದ ವಿಡಿಯೋಗೆ ಸ್ವಾಗತ. ನಿಮ್ಮ ದಿನ ಶುಭವಾಗಿರಲಿ. ಬುಧವಾರದ ದಿನದಂದು ಮುಂಜಾನೆಯಿಂದ ರಾತ್ರಿಯವರೆಗೆ ಈ ಕೆಲಸವನ್ನು ಮಾಡುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ನಾವು ಕಂಡುಕೊಳ್ಳಬಹುದು. ಹಾಗೂ ಬುಧವಾರ ಮಾಡುವ ಈ ಕೆಲಸಗಳು ಜೀವನದ ಅನೇಕ ಸಮಸ್ಯೆಗಳನ್ನು ಪರಿಹರಿಸುತ್ತವೆ. ಬುಧವಾರದಂದು ಮುಂಜಾನೆಯಿಂದ ರಾತ್ರಿಯವರೆಗೆ ನಾವು ಯಾವ ಕೆಲಸಗಳನ್ನು ಮಾಡಬೇಕು? ಬುಧವಾರದಂದು ತಪ್ಪದೆ ಈ ಕೆಲಸಗಳನ್ನು ಮಾಡಿದರೆ ನಮ್ಮ ಕೆಲಸಗಳು ಆಗುತ್ತವೆ. ಯಾವೆಲ್ಲ ಕೆಲಸಗಳು ಆಗುತ್ತವೆ ಎನ್ನುವಂತಹ ಪ್ರಶ್ನೆ ನಿಮಗೆ ಬಂದಿರಬಹುದು. ನಿಮ್ಮ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ. ತಿಳಿಯುವ ಮೊದಲು ಯಾರೆಲ್ಲ ನಮ್ಮ ಚಾನಲ್ ಪ್ರಥಮ ನೋಡುಗರಾಗಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಚಾನಲಲ್ಲಿ ಬರುವ ಪ್ರತಿಯೊಂದು ವಿಡಿಯೋ ಮೊದಲು ನೋಡಬೇಕಾದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋವನ್ನು ಪ್ರಾರಂಭಿಸೋಣ. ಈ ಬುಧವಾರ ದಿನವು ಜ್ಞಾನ ಸಮೃದ್ಧಿಯ ದಿನವಾಗಿದೆ. ಯಾಕೆಂದರೆ ಈ ದಿನದಂದು ನಾವು ಗಣಪತಿಯನ್ನು ಪೂಜಿಸಲಾಗುತ್ತೆ. ಬುಧವಾರದ ದಿನದಂದು ಗಣಪತಿ ಪೂಜೆಯನ್ನು ಮಾಡುವುದರಿಂದ ಹಾಗೂ ವಿಶೇಷ ಕೆಲಸಗಳನ್ನು ಮಾಡುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಯಶಸ್ಸನ್ನು ನಾವು ಪಡೆದುಕೊಳ್ಳಬಹುದು. ಎಲ್ಲ ಸಂಕಷ್ಟಗಳಿಂದ ನಾವು ಪರಿಹಾರವನ್ನು ಕಂಡುಕೊಳ್ಳಬಹುದು ಎನ್ನುವಂತಹ ನಂಬಿಕೆ ನಮ್ಮ ಧರ್ಮಗ್ರಂಥಗಳಲ್ಲಿ. ಬುಧವಾರದ ದಿನದಂದು ನಾವು ಮುಂಜಾನೆಯಿಂದ ರಾತ್ರಿಯವರೆಗೆ ಯಾವ ಕೆಲಸವನ್ನು ಮಾಡುವುದರಿಂದ ಸಂತೋಷ, ಸಮೃದ್ಧಿ ಹಾಗೂ ಸುಖ, ಶಾಂತಿ, ನೆಮ್ಮದಿಯನ್ನು ಪಡೆದುಕೊಳ್ಳಬಹುದು ಎನ್ನುವುದನ್ನು ನೋಡ್ತಾ ಹೋಗೋಣ ಬನ್ನಿ. ಬುಧವಾರ ಮುಂಜಾನೆಯಿಂದ ರಾತ್ರಿಯವರೆಗೆ ಈ ಕೆಲಸಗಳನ್ನು ಮಾಡಬಹುದು. ಹಾಗಾದರೆ ಕೆಲಸಗಳು ಯಾವುವು ಎನ್ನುವುದನ್ನು ನೋಡ್ತಾ ಹೋಗೋಣ ಬನ್ನಿ. ಸೂರ್ಯ ಉದಯಕ್ಕೂ ಮುನ್ನ ಏಳುವ ಅಭ್ಯಾಸವನ್ನು ಇಟ್ಕೊಳ್ಬೇಕು, ತುಂಬ ಒಳ್ಳೆಯದು. ಯಾವಾಗಲೂ ಮುಂಜಾನೆ ಬೇಗ ಎದ್ದು ದೇವರ ಪೂಜೆ ಹಾಗೂ ಇನ್ನಿತರೆ ಧನಾತ್ಮಕ ಕೆಲಸಗಳನ್ನು ನಾವು ಮಾಡಿಕೊಳ್ಳಬೇಕು. ಹಾಗೂ ಧನಾತ್ಮಕತೆಯನ್ನು ತರುವಂತಹ ಕೆಲಸಗಳನ್ನು ನಾವು ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ಬುಧವಾರ ದಿನದಂದು ಮುಂಜಾನೆ ಮೊದಲು ಗಣಪತಿಯನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸಬೇಕು. ಆತನಿಗೆ ಬಿಳಿ ಎಕ್ಕದ ಹೂವನ್ನು ಅರ್ಪಿಸಬೇಕು. ಈ ದಿನದಂದು ಶುಭ ಪರಿಣಾಮಗಳನ್ನು ನಾವು ಪಡೆದುಕೊಳ್ಳಬಹುದು. ನೀವು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸುವುದು ಶುಭವೆಂದು ಹೇಳಲಾಗುತ್ತೆ. ಬುಧವಾರದ ದಿನದಂದು ನೀವು ಹಸಿರು ತರಕಾರಿ, ಹಸಿರು ಧಾನ್ಯಗಳನ್ನು ಸೇರಿದಂತೆ ಇತರೆ ಹಸಿರು ಬಣ್ಣದ ವಸ್ತುಗಳನ್ನು ದಾನ ಮಾಡುವುದರಿಂದ ಆ ದಾನದ ಫಲವು ನಮಗೆ ಲಭಿಸುತ್ತದೆ. ದೇವಾಲಯಗಳಿಗೆ ಅಗತ್ಯವಿರುವ, ಗೋಶಾಲೆಗಳಿಗೆ ಅಗತ್ಯವಿರುವ, ಬಡವರಿಗೆ ಅಗತ್ಯವಿರುವ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡ್ತಾ ಬನ್ನಿ. ಅದು ಬುಧವಾರದ ದಿನದಂದು ಮಾಡುತ್ತಾ ಬನ್ನಿ, ಒಳ್ಳೆಯದಾಗುತ್ತದೆ. ಬುಧವಾರದ ದಿನದಂದು ಚಿಕ್ಕ ಮಕ್ಕಳಿಗೆ ಸಿಹಿಯನ್ನು ದಾನ ಮಾಡಬೇಕು. ಬುಧವಾರದ ದಿನವು ಅಧ್ಯಯನವನ್ನು ಪ್ರಾರಂಭಿಸಲು ಸೂಕ್ತವಾದ ದಿನವಾಗಿರುತ್ತೆ. ಮೊದಲು ಬರವಣಿಗೆಯನ್ನು ಪ್ರಾರಂಭಿಸುವುದು, ಹಣದ ಲೆಕ್ಕಾಚಾರ, ಫೈಲ್ಗಳ ಕಾರ್ಯರೂಪಕ್ಕೆ ತರುವುದು, ಹೀಗೆ ಹಲವಾರು ಕೆಲಸಗಳನ್ನು ನೀವು ಬುಧವಾರವನ್ನು ಆಯ್ಕೆ ಮಾಡಿಕೊಂಡರೆ ಇದು ತುಂಬಾ ವಿಶೇಷವಾಗಿರುವಂತಹ ದಿನವಾಗಿರುತ್ತೆ. ಇನ್ನು ಬುಧವಾರದ ದಿನದಂದು ಧಾರ್ಮಿಕ ಗ್ರಂಥಗಳನ್ನು ಓದುವುದು ತುಂಬ ಒಳ್ಳೆಯ ಪರಿಣಾಮವನ್ನು ತರುತ್ತದೆ ಇರುವಂತಹ ನಂಬಿಕೆ ಗ್ರಂಥಗಳಲ್ಲಿ. ಇನ್ನು ಬುಧವಾರದ ದಿನದಂದು ಗಣೇಶನಿಗೆ ಜೋಳದ ಕಾಳುಗಳನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಪೂಜೆಯ ನಂತರ ಆ ಕಾಳುಗಳನ್ನು ಅಡುಗೆ ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಮನೆಯಲ್ಲಿ ಧನ ಧಾನ್ಯ ಹಾಗೂ ನವಧಾನ್ಯಗಳಿಗೆ ಯಾವತ್ತಿಗೂ ಕೊರತೆ ಉಂಟಾಗುವುದಿಲ್ಲ. ಇನ್ನು ಮಕ್ಕಳಲ್ಲಿ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಲು, ಓದಿನ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಹೊಂದುವಂತೆ ಮಾಡಲು ಗಣಪತಿ ದೇವಸ್ಥಾನಕ್ಕೆ ಭೇಟಿಯನ್ನು ಮಾಡಿ ನೀವು ಗಣೇಶನಿಗೆ ಒಂದು ಮುಷ್ಟಿ ಹೆಸರು ಕಾಳು ಮತ್ತು 2 ಮುಷ್ಟಿ ಅವಲಕ್ಕಿಯನ್ನು ಅರ್ಪಿಸಬೇಕು. ಈ ರೀತಿ ಮಾಡುವುದರಿಂದ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ, ಮಕ್ಕಳಿಗೆ ಓದಿನಲ್ಲಿ ಆಸಕ್ತಿ ಹೆಚ್ಚುತ್ತದೆ. ಹಾಗಾಗಿ ಗಣೇಶನಿಗೆ ಮುಷ್ಟಿ ಹೆಸರು ಕಾಳು, 2 ಮುಷ್ಟಿಯಷ್ಟು ಅವಲಕ್ಕಿಯನ್ನು ಅರ್ಪಿಸುತ್ತಾ ಬನ್ನಿ, ಮಗುವಿನ ಭವಿಷ್ಯ ಉಜ್ವಲವಾಗುತ್ತದೆ. ಇನ್ನು ನಿಮ್ಮ ಮಗುವು ಅಧ್ಯಯನದಲ್ಲಿ ದುರ್ಬಲವಾಗಿದ್ದರೆ ಅಥವಾ ಕೋಪದ ಸ್ವಭಾವವನ್ನು ಹೊಂದಿದ್ದರೆ ಬುಧವಾರದ ರಾತ್ರಿ ಮಗುವಿನ ದಿಂಬಿನ ಕೆಳಗೆ 2 ಲವಂಗ ಮತ್ತು ಹೆಸರು ಬೇಳೆಯನ್ನು ಹಸಿರು ಬಟ್ಟೆಯಲ್ಲಿ ಕಟ್ಟಿ ಇರಿಸಬೇಕು. ಮರುದಿನ ಅದನ್ನು ಯಾರೂ ತುಳಿಯದ ಹಾದಿಯಲ್ಲಿ ಅಥವಾ ಅರಳಿ ಮರದ ಕೆಳಗೆ ಇಡುತ್ತಾ ಬನ್ನಿ. ಇದು ಮಗುವನ್ನು ಬುದ್ಧಿವಂತ ಮತ್ತು ಶಿಸ್ತುಬದ್ಧ ಮಗುವನ್ನಾಗಿ ಕಾರ್ಯರೂಪಕ್ಕೆ ತರುತ್ತದೆ. ಇನ್ನು ನಿಮಗೆ ಗುಪ್ತ ಶತ್ರುಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಬೇಕು ಎಂದಾದಲ್ಲಿ ಬುಧವಾರದ ದಿನದಂದು ಗಣೇಶನಿಗೆ ಒಂದು ಬಟ್ಟಲು ಹೆಸರು ಬೇಳೆಯನ್ನು ಅರ್ಪಿಸಿ ಗಣೇಶನಿಗೆ ಸಮರ್ಪಿತವಾಗಿರುವಂತಹ ಅಥರ್ವಶ್ರೀಯನ್ನು ಪಠಿಸುತ್ತಾ ಬನ್ನಿ. ಇದನ್ನು ನೀವು 45 ದಿನಗಳವರೆಗೆ ಮಾಡಬೇಕು. ಈ ರೀತಿ ಮಾಡುತ್ತಾ ಬಂದಾದಲ್ಲಿ ನಿಮಗೆ ಗುಪ್ತ ಶತ್ರುವಿನಿಂದ ಪರಿಹಾರ ಸಿಗುತ್ತದೆ. ಇನ್ನು ಯಾರೆಲ್ಲ ವಿದೇಶ ಪ್ರಯಾಣವನ್ನು ಮಾಡಬೇಕು, ಅದರಲ್ಲಿ ನೀವು ಸಮಸ್ಯೆಯನ್ನು ಎದುರಿಸುತ್ತಿದ್ದರೆ ಬುಧವಾರದ ದಿನದಂದು ವೀಳ್ಯದೆಲೆಯ ಮೇಲೆ ಹೆಸರು ಬೇಳೆಯನ್ನು ಇಟ್ಟು ಹರಿಯುವ ನೀರಿನಲ್ಲಿ ಬಿಡಬೇಕು. ಈ ರೀತಿ ಮಾಡುತ್ತಾ ಬಂದಾದಲ್ಲಿ ವಿದೇಶ ಪ್ರಯಾಣದಲ್ಲಿರುವಂತಹ ಸಮಸ್ಯೆಗಳು ದೂರವಾಗಿ ನೀವು ವಿದೇಶ ಪ್ರಯಾಣವನ್ನು ಪ್ರಾರಂಭಿಸುತ್ತೀರಿ. ಹಾಗಾಗಿ ಬುಧವಾರದ ದಿನದಂದು ನಾವು ಈ ಕೆಲಸಗಳನ್ನು ಮುಂಜಾನೆಯಿಂದ ರಾತ್ರಿವರೆಗೆ ಮಾಡುವುದರಿಂದ ಜೀವನವು ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿಕೊಂಡಿರುತ್ತದೆ. ಕೆಲಸದಲ್ಲಿನ ಅಡೆತಡೆಗಳು ದೂರವಾಗುತ್ತವೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಈ ರೀತಿ ಮಾಡಿದರೆ ನಿಮ್ಮ ಸಕಲ ಕಷ್ಟಗಳು ನಿವಾರಣೆಯಾಗುತ್ತವೆ, ನಿಮ್ಮ ಸಂಕಷ್ಟಗಳು ದೂರವಾಗುತ್ತವೆ, ನಿಮ್ಮ ಬಯಕೆಗಳು ಈಡೇರುತ್ತವೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಚಾರವನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.